Afzalpur ತಾಲೂಕಿನ ಅನೂರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಉಪಚುನಾವಣೆಯು ಸುಸೂತ್ರವಾಗಿ ನಡೆಯಿತು. ಚುನಾವಣಾ ಮುಖ್ಯ ಅಧಿಕಾರಿಯಾಗಿ ತಾಲೂಕಿನ ದಂಡಾಧಿಕಾರಿಗಳಾದ ಸಂಜು ಕುಮಾರ್ ದಾಸರ್ ಅವರು ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿದರು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆಯಾದ ನಂತರ ಮಾತನಾಡಿದ ಗ್ರಾಮದ ಮುಖಂಡರಾದ ದತ್ತು ಗಾಣೂರು ಮಾತನಾಡಿ, ನೂತನ ಅಧ್ಯಕ್ಷೆಯಾಗಿ ಆಯ್ಕೆಯಾದ ಬಾಗಮ್ಮ ಉಮಣಗೋಳ್ ಅವರಿಗೆ ಶುಭಾಶಯವನ್ನ ತಿಳಿಸಿ, ಗ್ರಾಮದ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಅಧ್ಯಕ್ಷ ಕಾರ್ಯನಿರ್ವಹಿಸುವಲ್ಲಿ ಎಂದರು. ಅದಾದ ನಂತರ ಮಾತನಾಡಿದ ಯುವ ಮುಖಂಡ ಶಿವು ಶಿಂಗೆ ಅವರು, ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಗದ್ದಲ ಗಲಾಟೆಗಳಿಗೆ ಎಡೆ ಮಾಡಿಕೊಡದೆ ಸರಳವಾದ ಚುನಾವಣೆ ನಡೆಸಿಕೊಟ್ಟ ತಹಶೀಲ್ದಾರ್ಗೆ ಧನ್ಯವಾದವನ್ನು ತಿಳಿಸಿದರು. ಜೊತೆಗೆ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಮಹಿಳೆಯರೇ ಆಗಿರೋದ್ರಿಂದ ಹೆಚ್ಚಿನ ಅಭಿವೃದ್ಧಿ ಆಗುವ ಭರವಸೆ ನನಗಿದೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷೆಯಾಗಿ ಅನಸುಬಾಯಿ ರಾಣಪ್ಪ ಬಬಲಾದ, ಸದಸ್ಯರಾದ ಈರಣ್ಣ ಪೂಜಾರಿ, ರಾಜಶೇಖರ್ ಸರ್ವೋದಯ, ಈರಣ್ಣ ಪಾಟೀಲ್, ಲಿಂಗಪ್ಪ ಕಲ್ಶೆಟ್ಟಿ, ರೇಣುಕಾ ಅನಸುಬಾಯಿ, ಬಾಗಮ್ಮ ಸೇರಿದಂತೆ ಗ್ರಾಮದ ಮುಖಂಡರಾದ ದತ್ತು ಗಾಣೂರು, ಶಿವು ಶಿಂಗೆ, ರಾಜು ಜಿರೋಳಿ, ಧೂಳಪ್ಪ ಪೂಜಾರಿ, ಬಾಬುರಾವ್ ದೇವರಮನಿ, ಬಾಬು ತರವಾರ್, ಪಂಡಿತ್ ತಳವಾರ್, ಚಂದ್ರಕಾಂತ್ ಶಿತ್ನೂರು, ಚಂದ್ರಕಾಂತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
12ರಂದು ನಮ್ಮ ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕೆ ನಮ್ಮ ಸರ್ವ ಸದಸ್ಯರಿಗೆ ಮತ್ತು ಎಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಯಾಕಂತಂದ್ರೆ ಶಾಂತಿಯುತವಾಗಿ ಇದು ನಮ್ಮದು ಚುನಾವಣೆ, ಯಾವುದೇ ಒಂದು ಗಲಭೆ ಇಲ್ಲಾರ್ದೇ ಶಾಂತಿಯುತವಾಗಿ ಎಲ್ಲ ಸರ್ವ 9 ಮಂದಿ ಒಪ್ಪಂದದ ಮೇರೆಗೆ ಇವತ್ತು ಅಧ್ಯಕ್ಷರನ್ನು ಆಯ್ಕೆ ಮಾಡಿದ್ದಕ್ಕೆ ಅವ್ರಿಗೆ ಮೊಟ್ಟ ಮೊದಲೇ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ನಾವು ನಮ್ಮ ವತಿಯಿಂದ, ಗ್ರಾಮದ ವತಿಯಿಂದ ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ಎಲ್ಲ ಸದಸ್ಯರು ಮತ್ತು ಈ ನೂತನ ಅಧ್ಯಕ್ಷರಲ್ಲಿ ಒಂದು ವಿನಂತಿ ಮಾಡ್ಕೋತೀವಿ ಗ್ರಾಮದ ವತಿಯಿಂದ. ಈಗ ಒಂದು ಕುಡಿಯುವ ನೀರಿನ ಬಗ್ಗೆ ಮತ್ತು ಒಂದು ಹಾದಿಯ ದೀಪದ ಬಗ್ಗೆ ಮತ್ತು ರಸ್ತೆ ದುರಸ್ತಿಯ ಬಗ್ಗೆ ತಾವು ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಗಮನ ಕೊಟ್ಟು ಈ ಒಂದು ನೀರಿಗಾಗಿ ಒತ್ತು ಕೊಡಬೇಕು ಅಂತೇಳಿ ಎಲ್ಲರ ಗ್ರಾಮದ ಆಶಯದಂತೆ ತಾವು ಆ ಕೆಲಸವನ್ನು, ಉಳಿದಿದ್ದ ಕೆಲಸ ಹೆಚ್ಚಕಮಾಗಲಿ, ಆದರೆ ಈ ನೀರಿಂದು ಮತ್ತು ಈ ಹಾದಿ ದೀಪದ ಲೈಟದ ಬಗ್ಗೆ ಮತ್ತು ಸ್ವಚ್ಛತೆ ಬಗ್ಗೆ ಸ್ವಲ್ಪ ಇಷ್ಟು ಕಾಪಾಡಿದ್ರೆ ಮಾತ್ರ ಜನರು ನಿಮಗೆಲ್ಲರೂ ಮುಂದೆ ನಿಮ್ಮ ಅಧಿಕಾರ ಬರ್ತದ ಹೋಗ್ತದೆ. ಅಧಿಕಾರ ಶಾಶ್ವತ ಅಲ್ಲ. ನಾವು ಎಷ್ಟು ದಿನ ಇದ್ದೆವು, ನಾವು ಇದ್ದಾಗ ಏನು ಮಾಡಿದೆವು ಅಂತಕ್ಕಂಥ ಒಂದು ಜನರ ಮನಸ್ಸಿನಲ್ಲಿ ಉಳಿತಕ್ಕಂಥ ಕೆಲಸ ಮಾಡಬೇಕು. ಅದಕ್ಕೆ ಇಷ್ಟು ಹೇಳುತ್ತಾ ಗ್ರಾಮದ ವತಿಯಿಂದ ತಮಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ.
ಆಯ್ಕೆ ಆಗಿರ್ತಕ್ಕಂಥ ಶ್ರೀಮತಿ ಸಹೋದರಿ ಬಾಗಮ್ಮ ಚಿನ್ನಪ್ಪ ಉಮ್ಮನ್ಗಳವರಿಗೆ ನಮ್ಮ ಎಲ್ಲ ಗ್ರಾಮಸ್ಥದ ಗ್ರಾಮದ ಪರವಾಗಿ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ ಮೊಟ್ಟ ಮೊದಲನೇ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಈ ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸಿಕೊಟ್ಟಂಥ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಅವರಿಗೂ ನಾನು ಕೂಡ ಈ ಮೂಲಕ ಧನ್ಯವಾದಗಳನ್ನು ಹೇಳುತ್ತಾ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೂ ಧನ್ಯವಾದಗಳು ಹೇಳ್ತೇನೆ. ನಾವು ನೂತನ ಅಧ್ಯಕ್ಷರಿಗೆ ಹೇಳೋದಿಷ್ಟೇ, ಗ್ರಾಮಸ್ಥರು ನಾವು ಆನೂರು ಗ್ರಾಮಕ್ಕೆ ಸಂಬಂಧಪಡ್ತಕ್ಕಂಥ ಬಿಲ್ವಾಡಿಕೆ ಗ್ರಾಮ, ಎರಡು ಗ್ರಾಮ, ಆನೂರು ಗ್ರಾಮ ಹೆಡ್ ಕ್ವಾರ್ಟರ್ಸ್. ಅದು ಏನದ ಅಂದ್ರೆ ಮೂಲಭೂತ ಸೌಕರ್ಯಗಳು ಗಟ್ರ ನಾಲಿಯಲ್ಲಿ, ಚರಂಡಿಯಲ್ಲಿ, ಸಿಸಿ ರಸ್ತೆಯಲ್ಲಿ ಮತ್ತು ಮುರುಮ್ ರಸ್ತೆಯಲ್ಲಿ ಇವಿಷ್ಟು ತಾವು ಒಳ್ಳೆ ರೀತಿಯಲ್ಲಿ ಒದಗಿಸ್ಕೊಡ್ತಾರಂತ ನಮ್ಗೆ ನಂಬಿಕೆ ಅದ. ಅದಕ್ಕೆ ಮಾಡೇ ಮಾಡ್ತಾರೆ, ಅಭಿವೃದ್ಧಿ ಕೆಲಸಗಳು ಮಾಡ್ತಾರಂತೇಳಿ ನಮ್ಗೆ ನಂಬಿಕೆ ಅದ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಜೈ ಕರ್ನಾಟಕ.